ಈ ಮನ್ರೇಗಾ ಕಾರ್ಯಕ್ರಮದ ಮೂಲಕವಾಗಿ ಭದ್ರತೆಯನ್ನ ಕಡ್ಡಾಯ ತರುವುದರ ಮೂಲಕ ಜನಗಳ ಬದುಕಿಗೆ ಭದ್ರತೆಯನ್ನ ಒದಗಿಸ್ಕೊಡ್ಬೇಕಾಯ್ತು.
ಬರಲಿ
ಎಂತಹ ಕಾಯ್ದೆ, ಅದ್ಭುತವಾದಂಥದ್ದು.
ಬಂದ್ರಲ್ಲ ಒಳಗೆ ಬರಂಗಿಲ್ಲ.
ಜನಗಳು ಅವತ್ತು ಗುಳೆ ಹೋಗ್ತಾ ಇರೋದನ್ನ ನಿಲ್ಲಿಸಬೇಕಾಗಿತ್ತು.
ಹೇಳ್ತೀನಿ
ಅಂತಹ ಸಂದರ್ಭದಲ್ಲಿ, ಆ ಕಾಲದಲ್ಲಿ ದುಡಿಯುವ ಕೈಗಳಿಗೆ ಕೆಲಸವನ್ನ ಕೊಡಬೇಕಾಗಿತ್ತು, ದುಡಿದು ಉಣ್ಣುವ ಕೈಗಳಿಗೆ ಕೆಲಸ ಬೇಕಾಗಿತ್ತು, ಕೂಲಿ ಬೇಕಾಗಿತ್ತು.
ಹೇಳ್ತೀನಿ ಹೇಳ್ಬಿಡಿ ಮಾರ್ಷಲ್ ಹೇಳ್ಬಿಡಿ. ಆ ಮಾರ್ಷಲ್ ಕರ್ಕೊಂಡು ಬರಕ್ಕೆ ಬರ್ತದ. ಮಾರ್ಷಲ್ ಬರಕ್ಕೆ ಬರ್ತದಿಲ್ಲ ಅವನು. ಮಾರ್ಷಲ್ ಬರಕ್ಕೆ ಬರ್ತದಿಲ್ಲ.
ಆ ಕೂಲಿ ಅವತ್ತಿನ ದಿವಸ ಅವ್ರಿಗೆ ಸಿಗಬೇಕಾಗಿತ್ತು.
ಕರೀರಿ ಕರೀರಿ.
ಇದೆಲ್ಲವನ್ನು ಒದಗಿಸ್ಕೊಡೋಕೆ ಅವತ್ತು ಈ ಕಾಯ್ದೆಯನ್ನ ಮಾಡಿದಂಥದ್ದು.
ರೈಟ್.
ಅಂತಹ ಒಬ್ಬ ಶ್ರಮಜೀವಿಗೆ ಬದುಕಿಗೆ ಭದ್ರತೆ ಒದಗಿಸ್ತಕ್ಕಂಥದ್ದು, ಜೊತೆಗೆ ಗ್ರಾಮೀಣ ಅಭಿವೃದ್ಧಿಗಳಾಗಬೇಕು. ಇದನ್ನ ಮಾಡುವುದರ ಜೊತೆಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕು, ಗ್ರಾಮೀಣ ಪುನರುದ್ಧಾರ ಆಗ್ಬೇಕು ಅನ್ನೋ ಉದ್ದೇಶದಿಂದ ತಂದಿರತಕ್ಕಂಥದ್ದು.
ಕುತ್ಕೋಬೇಡ್ರ ಕುತ್ಕೋಬೇಡ್ರ. ಕರಿ ಕರಿ.
ಅದಕ್ಕನುಗುಣವಾಗಿ ಗ್ರಾಮಗಳ ಅಭಿವೃದ್ಧಿಗೆ ಅಗತ್ಯವಿರ್ತಕ್ಕಂತಹ ಕಾಮಗಾರಿಗಳನ್ನ ಅಲ್ಲಿಯ ಗ್ರಾಮೀಣ ಜನರೇ ತೀರ್ಮಾನ ಮಾಡಬೇಕು ಅನ್ನುವ ಪರಿಕಲ್ಪನೆಯನ್ನ ಅವತ್ತು ತಗೊಂಬಂದ್ರು. ಇವತ್ತಿನ ದಿವಸ ವಿ ಬಿ ರಾಮ್ಜಿ ಇಂತಹ ಒಂದು ಆ, ಕಾಯ್ದೆಯಲ್ಲಿ ಇದ್ದಂತಹ ಅಂತರ್ಗತವಾಗಿದ್ದಂತಹ ಒಂದು ಮಮತೆಯಿಂದ ಕೂಡಿದಂತಹ, ಮಮಕಾರದಿಂದ ಕೂಡಿದಂತಹ, ಜನಪರವಾದಂತಹ, ಜನರ ರಕ್ಷಣೆ ಮಾಡಬೇಕಾದಂತಹ ಅಂಶಗಳನ್ನ ಈ ವಿ ಬಿ ಜಿ ರಾಮ್ಜಿ ಕಾಯ್ದೆ ಧೂಳಿಪಟ ಮಾಡಿದೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾನ್ಯ ಪ್ರ ಸಭಾಪತಿಗಳೇ, ಗ್ರಾಮೀಣ ಜನರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಭದ್ರ ಮಾಡ್ತಕ್ಕಂಥವ್ರು ಬರೀ ನಗರ ಭಾಗದ ಜನಗಳೇ ಅಲ್ಲ, ಗ್ರಾಮೀಣ ಭಾಗದ ಜನರು ಕೂಡ. ಅವರ ಮತಗಳು ಎಷ್ಟು ಮುಖ್ಯ ಆಗ್ತದೆ, ಅದು ಬಹಳ ದೊಡ್ಡ ಮುಖ್ಯ ಸಾಧನ ಕೂಡ. ಹಾಗೆ
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದೇ ಸೆಕೆಂಡ್. ಮಾರ್ಷಲ್ ಎಲ್ಲ ಕಡೆಯಿಂದ ಒಳಗೆ ಬಂದ್ರೆ ಬರ್ಸ್ಕೊಡ್ಬಾರ್ದು. ಯಾರು ಅವ್ರು ಬರ್ತ ಸಿಟಿ ಇಲ್ಲಿ ಬರ್ತಕ್ಕದಲ್ಲ. ಅಕಸ್ಮಾತ್ ಬಂದರೂ ಅವ್ರನ್ನಲ್ಲೇ ತಡಿಬೇಕು. ಮಾತಾಡೋಣ.
ಗ್ರಾಮ ಸಭೆಯಲ್ಲಿ ಜನರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿತ್ತು, ಗ್ರಾಮ ಪಂಚಾಯಿತಿಯ ಅನುಮೋದನೆಯೇ ಅಂತಿಮ ಅನುಮೋದನೆ ಆಗಿತ್ತು. ಇಂತಹ ಒಂದು ವ್ಯವಸ್ಥೆಯನ್ನ ತಂದಂಥದ್ದು ಸಂವಿಧಾನಕ ಪೂರಕವಾದಂತಹ ವ್ಯವಸ್ಥೆ, ಸಂವಿಧಾನದ ಆಶೆಯಲ್ಲಿ ತಂದಂತಹ ಗ್ರಾಮ ಪಂಚಾಯತ್ ವ್ಯವಸ್ಥೆ. ಇಂತಹ ಒಂದು ಶಕ್ತಿಯನ್ನ, ಇಂತಹ ಒಂದು ವ್ಯವಸ್ಥೆಯನ್ನ ದುರ್ಬಲಗೊಳಿಸಿ ಕೇಂದ್ರೀಕೃತ ವ್ಯವಸ್ಥೆಯನ್ನ ತಂದು ಕೇಂದ್ರ ಸರ್ಕಾರ ತನ್ನ ಸಾರ್ವಭೌಮತ್ವದ ಸವಾರಿಯನ್ನ ಇವತ್ತು ಗ್ರಾಮ ಪಂಚಾಯಿತಿಯ ಮೇಲೆ, ಅವರ ಕನಸಿನ ಮೇಲೆ ಸವಾರಿ ಮಾಡ್ತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಾವೆಲ್ಲರೂ ನಾವು ಪ್ರಶ್ನೆ ಮಾಡುವಂತಹ ಕಾಲದಲ್ಲಿ ನಾವಿದ್ದೇವೆ. ಇಂತಹ ಸ್ವಭಾವ ಏನು ಕೇಂದ್ರ ಸರ್ಕಾರಕ್ಕಿದೆಯಲ್ಲ, ಜನರ ತೀರ್ಮಾನವನ್ನ ತಿರಸ್ಕಾರ ಮಾಡ್ತಕ್ಕಂಥ ಸ್ವಭಾವ ಇದೆಯಲ್ಲ, ಇದು ಖಂಡನೀಯವಾದಂಥದ್ದು ಅಂತ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ.
ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗ್ರಾಮೀಣ ಬದುಕು, ಆರ್ಥಿಕವಾಗಿ ಅವರ ಬದುಕು ಸ್ಥಿರವಾಗಿರಬೇಕು ಅನ್ನುವ ಮೂಲ ಉದ್ದೇಶನೇ ಈ ವಿ ಬಿ ರಾಮ್ಜಿ ಕಾಯ್ದೆಯಲ್ಲಿ ಹಾಳಾಗಿ ಹೋಗಿದೆ. ಬಂಡವಾಳಗಾರರನ್ನ ರಕ್ಷಿಸುವಂತಹ, ಅವರ ಹಿತವನ್ನ ಕಾಯ್ಪ ಕಾಯ್ ಕಾಯ್ತಕ್ಕಂತಹ ಕೇಂದ್ರ ಸರ್ಕಾರ ಬಡವರ ಬದುಕನ್ನ ಕೇವಲವಾಗಿ ಕಾಣ್ತಕ್ಕಂಥ ಸ್ಥಿತಿಯನ್ನ ಈ ಕಾಯ್ದೆಯಲ್ಲಿ ನಾವು ಇವತ್ತು ನೋಡಬಹುದು ಅಂತಕ್ಕಂಥ ಮಾತನ್ನ ನಾನು ಹೇಳೋಕೆ ಬಯಸ್ತೀನಿ. ಮಾನ್ಯ ಸಭಾಪತಿಗಳೇ, ಯಾವ ಕೆಲಸ ತಗೋಬೇಕು ಅನ್ನುವ ಅಧಿಕಾರ ಅವರಿಗೆ ಬಿಟ್ಟದ್ದು, ಈ ನಾವು ಮನ್ರೇಗಾದಲ್ಲಿದ್ದಂಥದ್ದು, ಆ ಜನತೆಯೇ ತಗೊಳ್ಬೇಕಾದಂಥದ್ದು. ಇವತ್ತು ಆ ಹಕ್ಕನ್ನೇ ಕಸ್ಕೊಂಡಿದೆ ಮಾನ್ಯ ಸಭಾಪತಿಗಳೇ. ಕೇಂದ್ರ ಸರ್ಕಾರ ಆ ಹಕ್ಕನ್ನೇ ಕಸ್ಕೊಂಡಿದೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಇದ್ದಂತಹ ಅಧಿಕಾರಗಳನ್ನ ಮೊಟಕುಗೊಳಿಸಿ ಅವ್ರು ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ನೇರವಾಗಿ ಅವರೇ, ಯಾಕಂದ್ರೆ ತೆರಿಗೆ ಕಟ್ಟುವಂತು ಇವ ದೇಶದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ, ತೆರಿಗೆ ಸಂಗ್ರಹದಲ್ಲಿ, ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ, ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಾವು ಕೇಳಬೇಕಾಗತ್ತೆ. ಅಂತಹ ತುಂಬಿದ ಖಜಾನೆಯನ್ನು ಇಟ್ಕೊಂಡಿರ್ತಕ್ಕಂಥ ನೀವು ಈ ಬಡವರ ಕಾರ್ಯಕ್ರಮಕ್ಕೆ ಕೇವಲ ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳ್ತೀರಾ? ಇದ್ರಲ್ಲಿ ಮಾನವೀಯತೆ ಇದೆಯಾ? ಜನಗಳ ದುಡ್ಡನ್ನ, ತೆರಿಗೆಯನ್ನ ಸಂಗ್ರಹ ಮಾಡಿ ಖಜಾನೆ ತುಂಬಿಕೊಂಡ್ರು ನೀವು ಯಾಕೆ ಕೈ ತುಂಬಾ ಕೆಲಸ ಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ? ಯಾಕೆ ಕೈ ತುಂಬಾ ಹಣ ಕೂಲಿ ಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ? ಈ ರೀತಿಯಾಗಿ ಅವರು ಅನ್ಯಾಯ ಮಾಡಿದ್ದಾರೆ, ರಾಜ್ಯ ಸರ್ಕಾರದ ಮೇಲೆ ಹೊರೆ ಹೊರಿಸ್ತಿದ್ದಾರೆ. ಯಾವ ಕಾಮಗಾರಿ ತಗೋಬೇಕು ಅನ್ನೋದನ್ನು ಕೂಡ ಅವರೇ ತೀರ್ಮಾನ ಮಾಡ್ತಾರೆ. ಇದೆಲ್ಲ ನೋಡಿದ್ರೆ ಗುತ್ತಿಗೆದಾರರನ್ನ ಉಳಿಸೋಕೋಸ್ಕರ ಇವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಮತ್ತು ಕಾಯಿದೆ ಅಂತ ನಾನು ಹೇಳಲೇಬೇಕಾಗ್ತದೆ. ಗ್ರಾಮ ಸಭೆಗಳ ತೀರ್ಮಾನಗಳ ಬಗ್ಗೆ ಇವರಿಗೆ ಅನುಮಾನ ಇದೆ. ನಮ್ಮ ಜನರು, ನಮ್ಮ ಬಡವರು, ನಮ್ಮ ಗ್ರಾಮೀಣ ಭಾಗದ ಜನರು ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ಅವರು ಅನುಮಾನದಿಂದ ನೋಡ್ತಾ ಇದ್ದಾರೆ. ಇಂತಹ ಮನಸ್ಥಿತಿ ಹೊಂದಿರತಕ್ಕಂಥವ್ರು ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ನಮ್ಮ ಡಿ ಕೆ ರವಿ ಅವರು ಬಹಳ ಚೆನ್ನಾಗಿ ಉತ್ತರ ಕೊಟ್ಟರು ಅವರಿಗೆ. ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡಕ್ಕೆ ಬೇರೆ ಹಾದಿಗಳಿಲ್ವಾ? ಇದೊಂದು ನೆಪ ಮಾತ್ರ ಮಾನ್ಯ ಸಭಾಪತಿಗಳೇ, ಒಂದು ನೆಪ. ಇದು ಒಂದು ಗುತ್ತಿಗೆದಾರರನ್ನ ಪೋಷಿಸುವಂತಹ, ಅವರ ಒಂದು ಕೈಯನ್ನ ಬಲಪಡಿಸ್ತಕ್ಕಂತಹ, ಶ್ರೀಮಂತರನ್ನ ಶ್ರೀಮಂತರನ್ನಾಗಿ ಮಾಡೋದು, ಬಡವರನ್ನ ಇನ್ನೂ ಅತೀ ಕಡಿಮೆ ಬಡತನಕ್ಕೆ ತಳ್ಳುವಂತಹ ಹುನ್ನಾರ ಈ ಒಂದು ಕಾಯ್ದೆಯಲ್ಲಿ ನಡೀತಾ ಇದೆ. ಕಾರ್ಮಿಕರ ಬದುಕನ್ನ ದುಸ್ತಿಗೆ ತಳ್ಳತಕ್ಕಂಥ ಈ ಕಾಯ್ದೆ ನಮಗೆ ಅಗತ್ಯ ಇಲ್ಲ, ಅದಕ್ಕೆ ನಾವು ಖಂಡನೆ ಮಾಡ್ತಾ ಇದೆ ಅಂತಕ್ಕಂಥ ನಿರ್ಣಯವನ್ನ ಇವತ್ತು ನಮ್ಮ ಸರ್ಕಾರ ಮಂಡಿಸಿರ್ತಕ್ಕಂಥದ್ದು. ಮಾನ್ಯ ಸಭಾಪತಿಗಳೇ, ಮೊದಲು ನೂರು ದಿನಗಳ ಕೆಲಸವನ್ನ ಕೊಡಬೇಕು.
ಇವತ್ತು ನೂರ ಇಪ್ಪತ್ತೈದು. ನೋಡೋರಿಗೆ ಐ ಹೆಚ್ಚಿದ್ರಲ್ರಿ, ದಿನಗಳನ್ನ ಹೆಚ್ಚಿಸಿದಾರಲ್ಲ ಅಂತ ಅಂದ್ಕೋಬೇಕು. ನಾನು ಮಾನ್ಯ ಪಾಟೀಲ್ ಜಿಯವ್ರ ಹತ್ರ ಕೇಳ್ಕೊಂಡೆ, ಬಹುಶಃ ಇದು ಸರಿ ಇರ್ಬೋದು ಅಂತ. ನನ್ನ ಮಾನ್ಯ ಮಂತ್ರಿಗಳಾದಂತ ಪಂಚಾಯತ್ ರಾಜ್ ಮಂತ್ರಿಗಳು ಬಹುಶಃ ಸರಿ ಇದು ಅಂತಾರನೋ. ಮೊದಲು ಅರವತ್ತು ದಿವಸಗಳು ಕೃಷಿಯ ಸಂದರ್ಭದ ಸಂದರ್ಭದಲ್ಲಿ ಅರವತ್ತು ದಿನಗಳು ಕೂಡ ಇತ್ತು, ಪ್ಲಸ್ ನೂರು ದನ ದಿನ ನೂರ ಅರವತ್ತು ಏನೋ ನೂರ ಐವತ್ತು ದಿನಗಳು ಇದ್ವು ಒಟ್ಟಾರೆಯಾಗಿ. ಹೌದಾ ಮಾನ್ಯ ಮಂತ್ರಿಗಳೇ, ಸರಿ ಇದೆಯಾ? ಹಾ, ಟೋಟಲ್ ಕನಿಷ್ಠವಾಗಿ ನೂರ ಮಾಡಿದ್ರೆ ನೂರ ಐವತ್ತು ದಿನವರೆಗೂ ಎಲ್ಲರೂ ಸೇರಿ ಮಾಡ್ಬೋದು ಅಂತ. ಈಗ ಆ ಅರವತ್ತು ದಿನಗಳನ್ನ ಅವರು ತೆಗೆದು ಹಾಕ್ಬಿಟ್ಟಿದ್ದಾರೆ. ಸೊ ಎಲ್ಲಿಗೆ ಬಂತು ಆ ಮುನ್ನೂರ ಅರವತ್ತೈದು ದಿನ ಬಿಡಿ, ಆ ಅರವತ್ತು ಪ್ಲಸ್ ನೂರ ನೂರು ನೂರ ಅರವತ್ತು ನೂರ ಐವತ್ತು ಅಂದ್ಕೊಂಡ್ರೆ ಎಲ್ಲ ತೆಗೆದು ಹಾಕಿ ಕೇವಲ ನೂರ ಇಪ್ಪತ್ತೈದು ದಿನ ಮಾಡಿದ್ದಾರೆ. ಅಂದ್ರೆ ಇದು ಕೊರತೆ ಆಗಿದೆ, ಜನರ ಕೆಲಸದ ದಿನಗಳು ಕೊರತೆ ಆಗಿದೆ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ನಮ್ಮ ಜನಗಳಿಗೆ ಹೇಳಬೇಕಾಗಿದೆ ತಮ್ಮ ಮೂಲಕವಾಗಿ, ಮಾಧ್ಯಮದ ಮೂಲಕವಾಗಿ. ಇದರಿಂದ ಅವರ ಅವಕಾಶ ವಂಚಿತರಾಗಿದ್ದಾರೆ ಮಾನ್ಯ ಸಭಾಪತಿಗಳೇ. ಆದ್ರೆ ಮನ್ರೇಗಾದಲ್ಲಿ ಹಾಗಿರ್ಲಿಲ್ಲ, ಅವ್ರ ಕೆಲಸ ಕೇಳಿದ ತಕ್ಷಣ ಕೊಡ್ಬೇಕಾಗಿತ್ತು. ಒಂದ್ ವೇಳೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಹಣವನ್ನ ಕಟ್ಕೊಡ್ಬೇಕಾಗಿತ್ತು, ಕೆಲಸ ಕೊಡದೆ ಹೋದ್ರು ಕೂಡ ಅವ್ರಿಗೆ. ಆದ್ರಿಂದ ಮಾನ್ಯ ಸಭಾಪತಿಗಳೇ, ಎಲ್ಲೋ ನಡೆಯತಕ್ಕಂತ ಕಾಮಗಾರಿಗಳು, ಆ ಊರಿನಲ್ಲೇ ಆಗ್ಬೇಕಾದಂತಹ ಕಾಮಗಾರಿಗಳು, ಅಲ್ಲೇ ಇದ್ದಲ್ಲೇ ಆಗ್ಬೇಕಾದಂತಹ ಕಾಮಗಾರಿಗಳು, ಅಲ್ಲೇ ಅಸೆಟ್ ಕ್ರಿಯೇಟ್ ಆಗ್ಬೇಕಾಯ್ತು, ಆ ಗ್ರಾಮದಲ್ಲೇ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಎಲ್ಲೋ ಆಗ್ತಕ್ಕಂಥ ಕಾಮಗಾರಿಗೆ ಇನ್ಯಾವುದೋ ಹಳ್ಳಿ ಜನ ಕರ್ಕೊಂಡು ಹೋಗಿ ಈ ಗ್ರಾಮದ ಜನತೆಗೆ ಅನ್ಯಾಯ ಮಾಡ್ತಕ್ಕಂಥದ್ದು. ಈ ಶ್ರಮಜೀವಿಗಳು ಇದಕ್ಕೋಸ್ಕರ ಊರಿನಿಂದ ಹೊರಗಡೆ ಹೋಗ್ಬೇಕು, ಕೆಲಸ ಬೇಕಲ್ಲ, ಹೊಟ್ಟೆ ತುಂಬಬೇಕಲ್ಲ, ಕೂಲಿ ಬೇಕಲ್ಲ ಅಂತ ಅನಿವಾರ್ಯ ಸ್ಥಿತಿಯನ್ನ ಇವತ್ತು ತಂದೊಡ್ಡಿದ್ದಾರೆ. ಅನಿವಾರ್ಯವಾಗಿ ಅವ್ರನ್ನ ಬೆನ್ನ ಹತ್ತಿ ಹೋಗ್ಬೇಕಾಗಿದೆ ಗುತ್ತಿಗೆದಾರರನ್ನ, ಅವ್ರ ಲಾರಿ ಮೇಲೆ ಅವ್ರ ಲಾರಿಗಳನ್ನ ಹತ್ತಿ. ಅಂದ್ರೆ ಇದ್ರ ಅರ್ಥ ಏನು ಮಾನ ಮಹಾ ಮಹಾ ಸಭಾಪತಿಗಳೇ? ಮತ್ತೆ ಊರು ಮನೆಗಳೆಲ್ಲ ಬೀಗ ಹಾಕೊಂಡು ಲಾರಿಗಳಲ್ಲಿ ತುಂಬಿಕೊಂಡು ತಲೆ ಮೇಲೆ ಬಟ್ಟೆ ಇಟ್ಕೊಂಡು ಹೋಗುವಂತ ಸ್ಥಿತಿನ ನಾವು ನೋಡ್ಬೇಕಾ? ವಾಪಸ್ ಅವ್ರನ್ನೆಲ್ಲ ಕರ್ಕೊಂಡು ಬಂದು ತಮ್ಮ ತಮ್ಮ ಮನೆಯಲ್ಲಿ ಜೀವನ ಮಾಡುವಂತ ಪರಿಸ್ಥಿತಿ ಮನ್ರೇಗಾ ನಿರ್ಮಾಣ ಮಾಡಿತ್ತು. ಆದ್ರೆ ಇವತ್ತು ಆರ್ ಬಿ ಏನ ವಿ ಬಿ ರಾಮ್ಜಿ ಅಂಥ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇಲ್ಲ. ನಮ್ಮ ಜನ ಊರು ಬಿಟ್ಟು ಮನೆ ಬಿಟ್ಟು ಮಕ್ಕಳನ್ನ ಕಟ್ಕೊಂಡು ಕೂಲಿಗೋಸ್ಕರ ಹೊರಗಡೆ ಬರ್ತಕ್ಕಂಥ ನಿರ್ಮಾಣ ಮಾಡ್ತಾ ಇದೆ ಈ ಕಾಯ್ದೆಯಲ್ಲಿ. ಇದು ಅವರ ಹಕ್ಕನ್ನ ಕಿತ್ಕೊಂಡಿದೆ. ಇನ್ನು ಮಹಿಳೆಯರು ಮಾನ್ಯ ಸಭಾಪತಿಗಳೇ, ಇಂತಹ ಮೂಲ ಉದ್ದೇಶಗಳನ್ನ ಡಿಫೀಟ್ ಮಾಡಿರ್ತಕ್ಕಂಥ ಕಾಯ್ದೆ ಇದು.
ಮಹಿಳೆಯರಿಗೆ ನಮ್ಮ bjp ನಾಯಕರುಗಳು ಮಾತಾಡುವಂತ ಸಂದರ್ಭದಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗಿಲ್ಲ, ಮಹಿಳೆಯರಿಗೂ ಕೆಲಸ ಸಿಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಮಹಿಳೆಯರು ಮಕ್ಕಳನ್ನ ಕಟ್ಕೊಂಡು ಊರ್ ಬಿಟ್ಟು ಹೇಗೆ ಹೋಗೋಕ್ ಸಾಧ್ಯ? ಆ ಮಕ್ಕಳ ಪಾಲನೆ ಪೋಷಣೆ ಏನು? ಅವಳು ಅಲ್ಲೇ ಇದ್ದಿದ್ರೆ, ಆ ಊರಲ್ಲೇ ಇದ್ದಿದ್ರೆ, ಅಲ್ಲೇ ಕೆಲಸ ಸಿಕ್ಕಿದ್ರೆ, ಅಲ್ಲೇ ಕೂಲಿ ಸಿಕ್ಕಿದ್ರೆ, ಆ ಮಕ್ಕಳನ್ನ ದಿನನಿತ್ಯವೂ ತನ್ನ ಮನೆಯ ಬಾಗಿಲಿನಲ್ಲಿ ಮಕ್ಕಳನ್ನ ನೋಡ್ಕೊಂಡು ಪಾಲನೆ ಮಾಡಿ ಪೋಷಣೆ ಮಾಡಿ ಶಿಕ್ಷಣ ಕೊಟ್ಟು ಆ ಮಕ್ಕಳಿಗೆ ಹಾಲು ಪಾಲು ನೀರು ನೀಡಿ ಸಾಧ್ಯನಾ ಈಗ? ಹೇಳಿ, ಸಾಧ್ಯ ಇದೆಯಾ ಈಗ? ಇದು ಸಾಧ್ಯ ಇಲ್ಲ ಮಾನ್ಯ ಸಭಾಪತಿಗಳೇ. ಆ ಮಕ್ಕಳ ಶಿಕ್ಷಣ ಹಾಳು, ಆ ಮಕ್ಕಳ ಆರೋಗ್ಯ ಹಾಳು, ಆ ಮಕ್ಕಳಿಗೆ ಪೌಷ್ಟಿಕವಾದ ಆಹಾರ ಒಬ್ಬ ತಾಯಿ ನಿಂತು ಮನೆಯಲ್ಲಿ ಅಡಿಗೆ ಮಾಡಿ ಉಣಿಸ್ಬೇಕಾದಂತ ವ್ಯವಸ್ಥೆ ಇತ್ತಲ್ಲ, ಅದು ಸಂಪೂರ್ಣವಾಗಿ ಹಾಳು ಮಾಡಿ ಕೆಡವಿದ್ದಾರೆ ಬಿ ವಿ ಬಿ ರಾಮ್ಜಿ ಕಾಯ್ದೆಯಲ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ಮಹಿಳೆಯರಿಗಾಗ್ಲಿ ವಿಕಲಚೇತನರಿಗಾಗಿ ಸಿಗ್ತಕ್ಕಂಥ ಹಕ್ಕುಗಳನ್ನೆಲ್ಲ ಇವತ್ತು ಕೊಂದು ಮುಗಿಸಿದರೆ ಯಾರೂ ಕೂಡ ಹೊರಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನನಗೇನ್ ಅನ್ಸುತ್ತೆ ಅಂದ್ರೆ ಮಾನ್ಯ ಸಭಾಪತಿಗಳೇ,
ಹ್ಞೂ, ಬರ ಬರೋದಿಲ್ಲ. ಹ್ಞೂ,
ಹಕ್ಕುಗಳು ಅಂತಕ್ಕಂಥದ್ದು ಸ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಮೂಲ ಸಾಧನ, ಒಂದು ಮೂಲ ತತ್ವ.
ಬೇಡ ಬಿಡಪ್ಪ, ಹೋಗುತ್ತೆ ಮನೆಗೆ ಹೋಗುತ್ತೆ, ಮನೆಗೆ ಹೋಗುತ್ತೆ ಬಿಡಿ.
ಆದ್ರೆ ಇವರು ಎಲ್ಲಿಗೆ ಹೋಗ್ತಾ ಇದ್ರು ಅಂದ್ರೆ ವಾಪಸ್ ಭಾರತೀಯ ಪರಂಪರೆಯಲ್ಲಿ ಹಕ್ಕುಗಳು ಅನ್ನೋದು ಅದರ ಭಾಗವೇ ಅಲ್ಲ ಅಂತಕ್ಕಂಥ ಪುರಾತನ ಕಾಲಕ್ಕೆ ಅವರೆಲ್ಲ ಹೋಗ್ತಾ ಇದ್ದಾರೆ ಮಾನ್ಯ ಸಭಾಪತಿಗಳೇ.
ಹಾಂ, ನಿಂದ್ರಲಿ ಬಿಡು. ಈಗ ಹೊರಗಾತು ಬೇರೆ ಅಮೌಂಟ್ ಮಾಡೋದು ಹೊಸ್ದಾಗಿ ಹೇಳಿಬಿಡ ಅವ್ರಿಗೆ.
ಈ ಮನ್ರೇಗಾವನ್ನ ರದ್ದುಗೊಳಿಸಿದ್ರು ಕೂಡ ಇದೇ ಮನಸ್ಥಿತಿಯವರೇ ರದ್ದುಗೊಳಿಸ್ತಕ್ಕಂಥದ್ದು. ಯಾಕಂದ್ರೆ ಅವಾಗ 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 ಪ್ರಧಾನಮಂತ್ರಿಗಳು ಮಾಡಿರೋ ಭಾಷಣದ ಅಂಶವನ್ನ ನಾವು ನೋಡೋದಾದ್ರೆ ಹಕ್ಕುಗಳಿಗಿಂತ ಸೇವೆ ಮತ್ತು ಕರ್ತವ್ಯವೇ ಮುಖ್ಯ. ಇದನ್ನು ದಯವಿಟ್ಟು ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ. ಅವ್ರೇನ್ ಹೇಳ್ತಾರೆ? ಹಕ್ಕುಗಳು ಮನುಷ್ಯನಿಗೆ ಮುಖ್ಯ ಅಲ್ಲ, ಮನುಷ್ಯ ಸೇವೆ ಮತ್ತು ಕರ್ತವ್ಯವೇ ಮುಖ್ಯ ಅಂತ ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ದೇಶದ ಹಿರಿಯ ಸ್ಥಾನದಲ್ಲಿರೋರು ಹೇಳ್ತಾರೆ ಅಂದ್ರೆ ಬಹಳ ನೋವಾಗತ್ತೆ ಮಾನ್ಯ ಸಭಾಪತಿ. ಮುಗಿಸ್ತಾ ಇದ್ದೀನಿ ಅಣ್ಣಾಜಿ, ಬಹಳ ನೋವಾಗತ್ತೆ. ಯಾಕಂದ್ರೆ ಪ್ರಜಾಪ್ರಭುತ್ವ ಹೋರಾಟ ಮಾಡಿ, ಸ್ವಾತಂತ್ರ್ಯದ ಹೋರಾಟ ಮಾಡಿ ನಮ್ಮ ಜನಗಳಿಗೆ ಹಕ್ಕನ್ನು ಕೊಟ್ಟಿದ್ದಾರೆ ಮಾನ್ಯ ಸಭಾಪತಿಗಳೇ. ಅವರ ಜೀವನದ ಹಕ್ಕು, ಅವರ ಬದುಕಿನ ಹಕ್ಕು ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟಿದೆ. ಹಕ್ಕುಗಳನ್ನ ಇವರು ಕಿತ್ತಾಕ್ತಾ ಹೋದ್ರೆ ಮತ್ತೆ ಪುರಾತನ ಕಾಲಕ್ಕೆ ಹೋಗ್ತಾರೆ. ಸೇವೆ ಮತ್ತು ಕರ್ತವ್ಯ ಅನ್ನೋ ಲೆಕ್ಕದಲ್ಲಿ ನಮ್ಮ ಜನಗಳನ್ನ ಜೀ ಹುಜೂರ್ ಗುಲಾಮರಂತೆ ಬದುಕುವಂತ ವ್ಯವಸ್ಥೆ ನಿರ್ಮಾಣ ಆಗಕ್ಕಿಂತ ಕಾಯ್ದೆಗಳನ್ನ ತಂದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮಾನ್ಯ ಸಭಾಪತಿಗಳೇ.
ನಾವು ಸಿನಿಮಾದಾಗ ಅಷ್ಟ ನೋಡ್ತಿದ್ವಿ, ಡೈಲಾಗ್ ಇಲ್ಲಿ ನೋಡಾಕತ್ತಿದ್ವಿ.